ಅಯ್ಯೋ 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 ಅಯ್ಯೋ, ಬೆಂಗಳೂರಿನ soladevanahalli police ಠಾಣೆ ಅಂದ್ರೆ ಸುದ್ದಿ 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 ಅಂದ್ರೆ soladevanahalli police ಠಾಣೆ. soladevanahalli police ಠಾಣೆ ಅಂದ್ರೆ ಸುದ್ದಿ. ಸೊ ಕಾನೂನು ಸುವ್ಯವಸ್ಥೆ ಕಾಪಾಡ್ರಪ್ಪ ಅಂದ್ರೆ ಸೋಲದೇವನಹಳ್ಳಿಯ ಎಲ್ಲಾ ಪೊಲೀಸ್ ಇನ್ಸ್ಪೆಕ್ಟ್ರು ಕೆ ಕೆ ರಘುವಿನ ಮುಖ ಮುಖ ನೋಡಿ ಮುಗುಳ್ ನಗುತ್ತಾರೆ. ಹೌದು ರೀ, B T V news ಸೋಲದೇವನಹಳ್ಳಿಯ ಕರ್ಮಕಾಂಡದ ಬಗ್ಗೆ ಸಾಲು ಸಾಲು ವರದಿಯನ್ನ ಮಾಡ್ತಾನೆ ಬಂದಿತ್ತು. Inspector K K Raghu and team ಕಳ್ಳರ ಕಾರು, ಸತ್ತವರ ಕಾಸು ಹುಡುಕಾಟದಲ್ಲೇ ಮಗ್ನವಾಗಿ ಕುಳಿತಿದೆ. ದೊಡ್ಡ ದೊಡ್ಡ ರಾಜಕಾರಣಿಗಳ ಸಖ್ಯ ಹೊಂದಿರೋ ಆಪಾದನೆ ಹೊತ್ತ ಕೆ ಕೆ ರಘು ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. Because ಯುವಕನೊಬ್ಬನ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆ ಇಡೀ soladevanahalli ಠಾಣೆಯನ್ನೇ ಗಡಗಡ ಅಂತ ನಡುಗಿಸಿದೆ. ನಾವು ಕಳೆದ ಒಂದು ತಿಂಗಳಲ್ಲೂ ಸಹ soladevanahalli ಸುದ್ದಿ ಮಾಡ್ಕೊಂಡ್ ಬಂದಿದ್ದೇ ಬಂದಿದ್ದು. ಈಗ ಸುದ್ದಿ ಅಂದ್ರೆ ಪೊಲೀಸ್ ಸ್ಟೇಷನ್ ಅಂದ್ರೆ ಸೋಲದೇವನಹಳ್ಳಿನೇ ಬರುತ್ತೆ. ಸಿಕ್ಕಾಪಟ್ಟೆ ರೀತು ಏನಪ್ಪ ಕಳ್ಳರು ಕಾಕ್ರು ಅವರು ಇವರು ಅವ್ರ ಮೇಲೆ ಇವ್ರದ್ದು ಇದು.